Hello hi friends, KP moms ವರ್ಲ್ಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಿಂದಿನ ವಿಡಿಯೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ವ್ಯೂಸ್ ಬಂತು ಮತ್ತು ಎಲ್ಲರೂ ಚೆನ್ನಾಗಿ ಕಮೆಂಟು ಮತ್ತು ಮೆಸೇಜ್ ಹಾಕಿದ್ರಿ, ತುಂಬ ಖುಷಿ ಆಯಿತು. ನನಗೆ 5 ವರ್ಷದ ಕನಸದು YouTube ಮಾಡಬೇಕಂತ, ಬಟ್ ಜನರೆಲ್ಲ ಯಾವ ರೀತಿ ತಗೊಳ್ತಾರೆ ಏನೋ ಏನು ಅನ್ಕೋತಾರೇನೋ ಅಂದ್ಕೊಂಡು ಹೆದರಿ ಬಿಟ್ಟಿದ್ದೆ. ಬಟ್ ಈಗೆಲ್ಲ ರೆಸ್ಪಾನ್ಸ್ ಬರೋದು ನೋಡಿ ತುಂಬ ಖುಷಿ ಆಗ್ತಾಯಿದೆ. ಒಟ್ಟು ಗುಜರಾತಲ್ಲಿ ಎಲ್ಲರೂ Kevadateej ಅಂತಂದು ಒಂದು ವೃತನ ಮಾಡ್ತಾರೆ. ಅಂದರೆ ಗಣಪತಿ ಹಿಂದಿನ ದಿನ ಅದು ನಾವು ಸ್ವರ್ಣಗೌರಿ ವ್ರತ ಮಾಡ್ತೇವಲ್ಲ, ಅವರು ಇಲ್ಲಿ Kevadateej ಅಂದರೆ ಮತ್ತು ಗುಜರಾತಿಲಿ ಕೇವಡಾ ತ್ರೀಜ್ ಅಂತ ಹೇಳ್ತಾರೆ. ಎಲ್ಲರೂ ಪ್ರತಿಯೊಬ್ಬ ಹೆಣ್ಮಕ್ಳು ಮದುವೆ ಆದವರು ಮದುವೆ ಆಗುವವರು ಎಲ್ಲರೂ ಮಾಡ್ತಾರೆ. ಅವತ್ತೆಲ್ಲರೂ ಎಷ್ಟು ಚೆನ್ನಾಗಿ ಅವತ್ತು ಎಲ್ಲ ರೆಡಿಯಾಗಿ ಶಿವನ ದೇವಸ್ಥಾನಕ್ಕೆ ಬಂದು ಈ ರೀತಿ ಪೂಜೆ ಮಾಡ್ತಾಯಿದ್ರು. ಅಂದರೆ ಇದು ವ್ರತ ಮಾಡೋದು ಉದ್ದೇಶ ಅಂದರೆ ಗಂಡಗೆ ಆಯಸ್ಸು, ನಾವು ಭೀಮನ ಅಮಾವಾಸ್ಯೆ ಎಲ್ಲ ಯಾವ ರೀತಿ ಮಾಡ್ತೀವಿ ನಮ್ಮ ಕಡೆ ಹಾಗೆ ಇವರು ಗಂಡನಿಗೆ ಒಳ್ಳೆಯ ಆಯಸ್ಸು ಆರೋಗ್ಯ ಸಿಗಲಿ ಮತ್ತು ಅಂತಂದು ಇದು ಮಾಡ್ತಾರೆ. ಮತ್ತು ಮದುವೆ ಆಗದೆ ಇರುವಂಥ ಹೆಣ್ಮಕ್ಳು ಒಳ್ಳೆಯ ಗಂಡ ಸಿಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಾರೆ. ಈ ರೀತಿ ಒಂದು ಪ್ಲೇಟಲ್ಲಿ ಶಿವನ್ನ ಎಲ್ಲ ಪ್ರತಿಷ್ಠಾಪನೆ ಮಾಡಿ ಎಲ್ಲ ವನಸ್ಪತಿಗಳನ್ನು ತಗೊಂಡು ಬಂದು, ಕೇವಡ ಅಂದರೆ ಕೇದಿಗೆ ಅಂತೀವಲ್ಲ, ಕೇದಿಗೆ ಗರಿ ಮೇನ್ ಈ ಪೂಜೆ ಬೇಕಂತೆ. ಅದು ಕೇದಿಗೆ ಗರಿಯಿಂದ ಹಿಡಿದು ಎಲ್ಲ ವನಸ್ಪತಿ ಏನೇನು ಸಿಗ್ತಾವಲ್ಲ ಅದು ತಗೊಂಡು ಬಂದು ಶಿವನಿಗೆ ಅರ್ಚನೆ ಮಾಡಿ ಪೂಜೆ ಮಾಡ್ತಾರೆ. ಅವತ್ತಿನ ದಿನ ಪೂರ ದಿನ ವ್ರತ ಮಾಡ್ತಾರೆ. ಉಪ್ಪು ಈ ಹುಳಿ ಈ ಥರ ತಿನ್ನಲ್ಲ. ಪೂರ ದಿನ ಸ್ವೀಟು ಈ ರೀತಿ ಸಪ್ಪೆ ಉಪ್ಪು ಹಾಕ್ಲಂಥದ್ದು ತಿಂತಾರೆ. ಮತ್ತು ಇಲ್ಲಿ ಪೂಜೆ ಎಲ್ಲ ಮಾಡಿ ಹೋಗಿ ಗಂಡಂಗೆ ಭೀಮನ ಅಮಾವಾಸ್ಯೆಗೆ ನಾವು ಯಾವ ರೀತಿ ಮಾಡ್ತೀವಿ ಹಾಗೆ ಮನೆಯಲ್ಲಿ ಗಂಡಂಗೆ ಪಾದ ಪೂಜೆ ಮಾಡಿ ಆಶೀರ್ವಾದ ಪಡ್ಕೋತಾರೆ. ಈ ವ್ರತ ಬಂದುಬಿಟ್ಟು ಸಾಕ್ಷಾತ್ Parvati Devi ಯೇ ಶಿವನನ್ನು ಒಲಿಸಿಕೊಂಡು ಮದುವೆ ಆದಂಥ ಕಥೆಯಾಗಿದೆ. Parvati Devi ಯ ತಂದೆ ಪರ್ವತರಾಜರಿಗೆ ತನ್ನ ಮಗಳನ್ನು ವಿಷ್ಣುವಿನ ಜೊತೆಗೆ ಮದುವೆ ಮಾಡುವ ಆಸೆ ಇರುತ್ತೆ. ಆದರೆ Parvati Devi ಗೆ ಶಿವನೊಂದಿಗೆ ಮದುವೆಯಾಗುವ ಆಸೆ ಇರುವುದರಿಂದ ಅವರು ಅರಮನೆಯನ್ನೆಲ್ಲ ಬಿಟ್ಟು ಯಾರಿಗೆ ಗೊತ್ತಾಗಲಾಗದೆ ಒಂದು ದೊಡ್ಡ ಕಾಡಿನೊಳಗೆ ಹೋಗಿ ಒಂದು ಗುಹೆಯೊಳಗೆ ಒಂದು ಶಿವಲಿಂಗನನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಅಲ್ಲಿ ಅರಣ್ಯದೊಳಗೆ ಸಿಗುವಂಥ ಎಲ್ಲ ವನಸ್ಪತಿಗಳನ್ನು ತಗೊಂಡು ಶಿವಲಿಂಗನಿಗೆ ಅರ್ಪಿಸಿ ತಪಸ್ಸನ್ನು ಮಾಡಿ ನಂತರ ಶಿವನನ್ನು ಒಲಿಸಿಕೊಂಡು ಮದುವೆಯಾದಂಥ ಪ್ರಸಂಗ ಮತ್ತು ತಂದೆಯವರು ಕೂಡ ಒಪ್ಪಿಸಿ ಶಾಸ್ತ್ರೋಕ್ತವಾಗಿ ಮದುವೆಯಾಗ್ತಾರೆ. ಆದುದರಿಂದ ಈ ವ್ರತವನ್ನು ಪ್ರತಿಯೊಬ್ಬರು ಮಾಡಿ ಆ ದಿನ ಶಿವನಿಗೆ ಎಲ್ಲ ವನಸ್ಪತಿಗಳನ್ನು ಅರ್ಪಿಸಿ ಹೂವು ಕಾಯಿ ಹಣ್ಣನ್ನು ಅರ್ಪಿಸಿ ಕೇದಿಗೆ, ಕೇವಡ ಅಂದರೆ ಕೇದಿಗೆ, ಕೇದಿಗೆನೇ ಮೇನು ಈ ವ್ರತಕ್ಕೆ ಬೇಕಾಗಿರುವಂಥದ್ದು. ಇದು ಕೇದಿಗೆಯಲ್ಲಿ ಈ ರೀತಿ ಅವರು ಇದು ಕಟ್ಟಿರ್ತಾರೆ. ಅದನ್ನು ಶಿವನಿಗೆ ಅರ್ಪಣೆ ಮಾಡಿ ಮನೆಗೆ ಹೋಗಿ ಅದನ್ನೇ ಫಸ್ಟು ತಿಂದ ಮೇಲೆ ಅವ್ರದ್ದು ವೃತದ ಪೂರ್ಣ ಆಗೋದಂತೆ. ಆಮೇಲೆ ಮತ್ತೆ ಹಣ್ಣು ಹಾಲು ಈ ರೀತಿ ಸೇವಿಸ್ಬೋದು. ಈ ಪ್ರತಿಯೊಬ್ಬರು ಶಿವನಿಗೆ ಎಲ್ಲ ವನಸ್ಪತಿಗಳನ್ನು ಅರ್ಪಣೆ ಮಾಡಿ ತಮ್ಮ ಗಂಡನ ಮತ್ತು ಕುಟುಂಬದ ಆರೋಗ್ಯ ಆಯುಷ್ಯದ ಬಗ್ಗೆ ಬೇಡ್ಕೊಳ್ತಾರೆ. ಚೆನ್ನಾಗಿತ್ತು ನೋಡೋಕ್ಕೆ. ಪ್ರತಿಯೊಬ್ಬರು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬಂದು ಭಕ್ತಿಯಿಂದ ದೇವರಿಗೆ ಪೂಜೆಯನ್ನೆಲ್ಲ ಮಾಡಿ ಹೋಗ್ತಾಯಿದ್ರು. ನಾವೆಲ್ಲ ನಾಗರ ಪಂಚಮಿ ಮಾಡ್ತೀವಲ್ಲ, ಇವರು ನಾಗರ ಪಂಚಮಿ ಆದಮೇಲೆ ಒಂದು ಶೀತಲಾ ಮಾತಾ ದೇವಿದು ಮತ್ತು ಒಂದು ಪೂಜೆ ಮಾಡ್ತಾರೆ ಪ್ರತಿಯೊಬ್ಬರು. ಅದು ಶೀತಲಾ ಮಾತಾ ದೇವಿ ಬಗ್ಗೆ ಇದೆ. ಅಂದರೆ ನಾವು ನಾಗಪ್ಪಗೆಲ್ಲ ಹಾಲು ಒಯ್ತೀವಲ್ಲ, ಇವರು ಶೀತಲಾ ಮಾತಾದು ದೇವಿನ ಪ್ರತಿಷ್ಠಾಪನೆ ಮಾಡಿ, ಅಂದರೆ ಇಲ್ಲಿ ದೇವಸ್ಥಾನದಲ್ಲಿ ಇಟ್ಟಿರ್ತಾರೆ. ಇಲ್ಲಿ ಬಂದು ಪ್ರತಿಯೊಬ್ಬರು ಇಲ್ಲಿ ಶೀತಲಾ ಮಾತಾ ದೇವಿಗೆ ಹಾಲು, ಈ ಅಭಿಷೇಕ, ಹಿಂಗೆ ನಾವು ನಾಗಪ್ಪಗೆಲ್ಲ ಹಾಲು ಒಯ್ತೀವಲ್ಲ, ಹಂಗೆ ಆ ದೇವಿಗೆಲ್ಲ ಹಾಲು ಒಯ್ದು ಅವತ್ತಿನ ದಿನ ಇವರು ನಾವು ಅಡುಗೆ ಎಲ್ಲ ಹೆಂಗೆ ಮಾಡಿರ್ತೀವಲ್ಲ ನಾಗಪ್ಪಗೆ, ಆ ರೀತಿ ಇವರು ಹುಸುಳಿ ಕಾಳು ಅದೆಲ್ಲ ಮಾಡಿ ಪ್ರತಿಯೊಬ್ಬರು ಒಂದೊಂದು ಕಾಯಿನ ಅಲ್ಲಿ ತಂದು ಕೊಟ್ಟು ದೇವಸ್ಥಾನಕ್ಕೆ ಕೊಟ್ಟು ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾರೆ. ಅದು ಒಂಥರ ಚೆನ್ನಾಗಿದೆ ಕತೆ ಶೀತಲಾದೇವಿದು. ಅಂದರೆ ಅದು ಶೀತಲಾದೇವಿ ಪ್ರತಿದಿನ ಸಂಚಾರಕ್ಕೆ ರಾತ್ರಿ ಬರ್ತಿರ್ತಾರಲ್ಲ, ಹಂಗೆ ಬರ್ತಿರ್ತಾರಂತೆ. ಒಂದು ಮಗುವಿನ ತಾಯಿ ಹಾಲು ಕುಡಿಸ್ಕೊಂಡು ಅಂದರೆ ಏನೋ ಅಡುಗೆ ಮಾಡ್ತಿರ್ತಾರಂತೆ ಒಲೆ ಹಚ್ಚಿ. ಮಗು ಅಳ್ತಿದೆ ಅಂತಂದು ಅದು ಒಲೆ ಆರಿಸ್ಲಂಗೆ ಹೋಗಿ ಮಗುವಿಗೆ ಹಾಲು ಕುಡಿಸ್ಕೊಂಡು ಅಲ್ಲಿ ಅವಳಿಗೂ ನಿದ್ದೆ ಬರುತ್ತೆ, ಮಗುವಿಗೂ ನಿದ್ದೆ ಬರುತ್ತೆ. ಅದು ಒಲೆ ಹಚ್ಚಿದ್ದು ಹಾಗೆ ಇರ್ತೈತೆ ಅಂತ ನೆನಪೇ ಇರೋದಿಲ್ಲ ಅಂತೆ. ಆವಾಗ ದೇವಿ ಸಂಚಾರ ಮಾಡ್ಕೊಂಡು ಒಳಗೆ ಬಂದಾಗ ಅದು ಒಲೆ ಹತ್ರ ಹೋದಾಗ ಒಲೆ ಹಚ್ಚಿದಂಗೆ ಇರ್ತೈತಲ್ಲ, ದೇವಿಗೆ ಉರಿ ಬೆಂಕಿ ಹತ್ತಿ ಆ ದೇವಿ ಬೆಂಕಿಯಲ್ಲಿ ಸುಟ್ಟೋಗ್ತಾರಂತೆ. ದೇವಿಗೆ ಇದರಿಂದ ಸಿಟ್ಟು ಬಂದು ಬೆಳಿಗ್ಗೆ ಅಂದರೆ ಅವು ಯಾವ ಮಗುವಿಗೆ ಹಾಲು ಕುಡಿಸ್ತಿರ್ತಾರಲ್ಲ ಆ ಮಗುನೂ ಮಲ್ಕೊಂಡಲ್ಲೇ ಸುಟ್ಟು ಹೋಗ್ಬಿಟ್ಟಿರ್ತೈತಂತೆ. ಇದನ್ನು ನೋಡಿದ ತಾಯಿಗೆ ಅವ್ರ ಅತ್ತೆ ಅದೆಲ್ಲ, ಇಲ್ಲ ದೇವಿಗೆ ನೀನು ಅಪಚಾರ ಮಾಡಿದ್ಯಾ, ದೇವಿ ಹತ್ರ ಕೇಳ್ಕೊ ಅಂತ ಹೇಳ್ತಾರಂತೆ. ಆಯಿತು, ನಾನು ದೇವಿನ ಹುಡುಕೊಂಡು ಹೋಗಿ ಕೇಳಿ ನನ್ನ ಮಗುನ ಪಡ್ಕೊತೀನಿ ಅಂತಂದು ಅವಳು ದೇವಿನ ಶೀತಲ ಮಾತಾನ ಹುಡುಕೊಂಡು ಹಂಗೆ ಕಾಡ್ನ್ಯಾಗ ಹೋಗಿರ್ತಾರಂತೆ. ಆವಾಗ ಕಾಡ್ನ್ಯಾಗ ಹೋಗ್ಬೇಕಾರೆ ಒಂದು ದೊಡ್ಡ ಕೆರೆ ಇರ್ತೈತೆ ಅಂತ. ಆ ಕೆರೆಯೊಳಗೆ ನೀರು ಯಾರೂ ಕುಡಿತಿರೋದೇ ಇಲ್ಲಂತೆ. ಆವಾಗ ಅಲ್ಲಿ ಒಬ್ರು ಯಾರೋ, ನೀನು ಎಲ್ಲಿ ಹೊಂಟಿ ಹೋಗು, ಇದ್ರೊಳಗೆ ನೀರೊಳಗೆ ಇದನ್ನು ಈ ದೊಡ್ಡ ಕೆರೆ ಐತಿ, ಬಟ್ ಇದ್ರೊಳಗೆ ಯಾರು ಪಕ್ಷಿನೂ ಇಲ್ಲ, ನೀರು ಕುಡಿಯೋದಿಲ್ಲ, ಯಾಕೆ ಏನನ್ನು ಕೇಳ್ಕೊಂಡು ಬಾ ಅಂತ ಹೇಳ್ತಾರಂತೆ. ಆಯಿತು ಅಂತಂದು ಅವಳು ಮುಂದಕ್ಕೆ ಹೋಗ್ತಾಳಂತೆ. ಅಲ್ಲಿ ಎರಡು ದೊಡ್ಡ ಎತ್ತು ಅಂದರೆ ಇವು ಗೂಳಿ ಅಂತಾರಲ್ಲ, ಗೂಳಿಗೆ ಯಾವಾಗ ನೋಡಿದರೂ ಒಂದಕ್ಕೊಂದು ಕಡ್ದಾಡ್ತಿರ್ತಾವಂತವು. ಒಟ್ಟು ಇದನ್ನೇ ಇಲ್ಲ, ಯಾವಾಗ ನೋಡಿದರೂ ಒಂದಕ್ಕೊಂದು ಕಡ್ದಾಡ್ಕೊಂಡೇ ಇರ್ತಾವಂತೆ. ಆವಾಗ ಅವ್ರು ಅದು ಗೂಳಿ ಹೇಳ್ತೈತಂತೆ, ನೀ ಎಲ್ಲಿ ಹೊಂಟಿ, ನಮ್ಮಿಬ್ಬರು ಯಾವಾಗಲೂ ನಾವು ಇಬ್ಬರು ಕಡ್ದಾಡ್ತಾ ಇರ್ತೀವಿ, ಎದಕ್ಕೆ ಅನ್ನೋದು ಕೇಳ್ಕೊಂಡು ಬಾ, ಅದಕ್ಕೆ ಪರಿಹಾರ ಏನಂತ ಹುಡುಕ್ಕೊಂಡು ಬಾ ಅಂತ ಹೇಳ್ತಾರಂತೆ. ಆಯಿತು ಅಂತಂದು ಅವಳು ಹೋಗ್ತಾಳಂತೆ ಹಂಗೆ ಮುಂದಕ್ಕೆ. ಮುಂದ್ಕತ್ ಹೋದಾಗ ಅಲ್ಲೊಂದು ಗಿಡದ ಹತ್ರ ತೆಳಗೆ ದೇವಿ ಕುಂತಿರ್ತಾಳಂತೆ. ಆದರೂ ಒಂದು ಮುದುಕಿ ಟೈಪು ಪೂರ ಕೂದಲ ಎಲ್ಲ ಬಿಚ್ಕೊಂಡು ಕುಂತಿರ್ತಾಳಂತೆ. ನಂಗೆ ತಲೆಯೊಳಗೆ ಕೂದಲು ಹೇನಾಗ್ಯಾವು ನೋಡು ಅಂತಂದು ಹೇಳ್ತಾಳಂತೆ. ಆಯಿತು ಅಂತಂದು ಇವಳು ತಲೆಯೊಳಗೆಲ್ಲ ಹೇನು ತೆಗೆದು ಇದು ಮಾಡ್ತಾಳಂತೆ. ಅದು ಸಿಟ್ಟು ಬಂದಂಥ ದೇವಿ ಇವಳೆಲ್ಲ ತಲೆಯೊಳಗೆ ಅದನ್ನೆಲ್ಲ ನೋಡಿ ಇದು ಮಾಡಿದಾಗ ಅವಳು ಶಾಂತಿ ಆಗ್ತಾಳಂತೆ. ಶಾಂತಿ ಆಗಿಂದ ಆಮೇಲೆ ದೇವಿ ಅವತಾರ ಹೊಂದ್ತಾಳಂತೆ. ಅವಾಗ ಇವಳು ಬೇಡ್ಕೊಂಡು ನನ್ನಿಂದ ತಪ್ಪಾಯಿತು, ನನ್ನ ಮಗುನ ಬದುಕಿಸ್ಕೊಡಮ್ಮ ಅಂತ ಹೇಳ್ತಾರಂತೆ. ಆಯಿತು ಅಂತಂದು ಹೇಳಿ ದೇವಿ ಆಶೀರ್ವಾದ ಮಾಡ್ತಾರಂತೆ. ಮತ್ತು ಬರೋ ಮುಂದೆ ಅವೆಲ್ಲ ಇವ್ರಿಗೆ ಕೇಳಿದ್ರಲ್ಲ ಪ್ರಶ್ನೆನ ಅವನ್ನೆಲ್ಲ ಕೇಳ್ತಾಳಂತೆ, ನಾವು ಬರೋ ಮುಂದೆ ಈ ರೀತಿ ಆದವು ಅಂತಂದು. ಅವಾಗ ಅವಳು ದೇವಿ ಹೇಳ್ತಾಳಂತೆ, ಇಲ್ಲ ಅವು ಎರಡು ಗೂಳಿ ಎದಕ್ಕೆ ಕಡ್ದಾಡ್ತಾವಂದರೆ ಹಿಂದಿನ ಜನ್ಮದಾಗ ಅವೆರಡು ಅದೇ ನೆಗೆಣ್ಣ ಮಕ್ಕಳಾಗಿದ್ದರು, ದೇವರಾಣಿ ಜಟಾಣಿ ಆಗಿದ್ದರು, ಅದಕ್ಕೆ ಅವರು ಯಾವಾಗಲೂ ಕಡ್ದಾಡ್ತಾರೆ. ಅವಕ್ಕೆ ಎರಡಕ್ಕೂ ಗಂಟು ಕಟ್ಟಿರಿ ಅಂದ್ರೆ ಅವು ಕಡ್ದಾಡೋದಿಲ್ಲ ಅಂತ ಹೇಳಿದ್ರಂತೆ. ಮತ್ತು ಇನ್ನು ಮುಂದೆ ಒಂದು ಕೆರೆ ಇತ್ತಲ್ಲ, ಆ ಕೆರೆ ನೀರು ಯಾಕೆ ಕುಡಿಯೋದಿಲ್ಲ ಅಂದರೆ ಅಲ್ಲಿ ಅದಕ್ಕೆ ಒಂದು ಎರಡಕ್ಕೆ ಮಂತ್ರಿಸಿ ಸ್ವಲ್ಪ ಅಕ್ಷತೆ ಕಾಳು ಕೊಡ್ತಾರಂತೆ. ಅಲ್ಲಿ ಹಾಕಿ ಹೋಗು, ಆಮೇಲೆ ಅವು ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾಳಂತೆ ದೇವಿ. ಆಯಿತು ಅಂತಂದು ಅದೆಲ್ಲ ಅವ್ರು ದೇವಿ ಯಾವ ರೀತಿ ಹೇಳ್ತಾರೆ ಹಂಗೆ ಮಾಡ್ಕೊಂಡು ಬರ್ತಾರಂತೆ. ಮನೆಗೆ ಬರೋಷ್ಟೊತ್ತಿಗೆ ಆಕೆ ಮಗು ಜೀವಂತಾಗಿ ಆಟ ಆಡಾತಿತ್ತಂತೆ. ಇದನ್ನು ನೋಡಿ ಎಲ್ಲರೂ ಖುಷಿ ಆಕ್ಕಾರಂತೆ. ಇದನ್ನು ನೋಡಿ ಅವ್ರು ನೆಗೆಣಿಯ ನಾನು ಹಿಂಗೆ ಮಾಡಿದರೆ ನನಗೂ ಒಳ್ಳೇದಾಗುತ್ತೆ ಅಂತಂದು ಬೇಕು ಬೇಕಂತ ಗ್ಯಾಸ್ ಅಂದರೆ ಒಲೆ ಎಲ್ಲ ಹಚ್ಚಿದ್ದು ಹಂಗೆ ಬಿಟ್ಟು ಹೀಗೆಲ್ಲ ಮಾಡ್ತಾಳಂತೆ. ಸೇಮ್ ಈಕೆ ಜೊತೆ ಆಗಿದ್ದು ಆಕೆ ಜೊತೆ ಆಗುತ್ತಂತೆ. ಆದ್ರೆ ಹಿಂಗೆ ಹೋಗ್ಬೇಕಾದ್ರೆ ಇವೆಲ್ಲ ಪ್ರಶ್ನೆ ಕೇಳ್ತಾರಲ್ಲ, ಅವಳು ಒಂಥರ ಸೊಕ್ಕಿನವ್ರು ಇರ್ತಾಳಂತೆ. ಇಲ್ಲ ನಾ ಯಾಕೆ ಕೇಳಲಿ, ನಂದು ನನಗೆ ನಿಮ್ದು ಯಾಕೆ ಹೇಳಲಿ ಅಂತಂದು ಇದು ಮಾಡ್ತಾಳಂತೆ. ಅಲ್ಲಿ ದೇವಿ ತೆಳಗೆ ಕುಂತು ನನ್ನ ತಲ್ಯಾಗ ಏನು ನೋಡು ಅಂದ್ರೆ, ಇಲ್ಲ ನಾನು ನೋಡೋಂಗಿಲ್ಲ, ನಿನ್ನ ತಲೆ ನಾ ಯಾಕೆ ನೋಡಲಿ ಅಂತಂದು ಹಿಂಗೆ ಸೊಕ್ಕಿಲೆ ಇದು ಮಾಡ್ತಾಳಂತೆ. ಆಕೆಗೆ ಆಶೀರ್ವಾದ ಸಿಗುವುದಿಲ್ಲಂತೆ. ಇದರ ಪ್ರತೀಕವಾಗಿ ಇವರು ಶೀತಲ ಮಾತಾ ವ್ರತ ಮಾಡ್ತಾರೆ. ಅಂದ್ರೆ ಅವತ್ತಿನ ದಿನ ಈಗ ನಾಳೆ ಪೂಜೆ ಅಂದರೆ ಇವತ್ತರಂತಲೇ ಎಲ್ಲ ಮಾಡಿ ಅದನ್ನು ಇಟ್ಕೊಂಡು ಬಿಡ್ತಾರೆ. ಅವತ್ತು ಒಂದಿನ ಪೂರ ಒಂದು ನೈಟ್ ಇವತ್ತು ಮಾಡಿದರೆ ಇವತ್ತು ರಾತ್ರಿಯಿಂದ ಮಾರನೇ ದಿನ ಒಂದಿನ ಪೂರ, ನೆಕ್ಸ್ಟ್ ದಿನ ರಾತ್ರಿ ಪೂರ ಒಟ್ಟು ಒಲೆ ಆಯ್ತು ಗ್ಯಾಸ್ ಆಯ್ತು ಏನು ಚಾಲು ಮಾಡೋಂಗಿಲ್ಲ. ಅವತ್ತು ಬಿಸಿದು ಏನು ಕುಡಿಯಲ್ಲ ಅವರು, ಚಹಾ ಇಂಥವೆಲ್ಲ. ಬರೀ ಅವತ್ತಿನ ದಿನ ಅವ್ರು ಪೂರ ತಣ್ಣಗಾಗಿರೋದು ತಿನ್ನಬೇಕಂತೆ. ಹಿಂದಿನ ದಿನನೇ ಎಲ್ಲ ಮಾಡಿ ಬೆಳಗ್ಗೆ ಬಂದು ಈ ರೀತಿ ಎಲ್ಲ ದೇವಿಗೆ ಹಾಲೆಲ್ಲ ಇದು ಮಾಡಿ ಎಡೆ ಹಿಡಿದು ಹೋಗ್ತಾರೆ. ಇದು ಬಂದ್ಬಿಟ್ಟು ಮತ್ತೆ ಇದು ಇದು ಸೋಮವಾರದ ಅಮಾವಾಸ್ಯೆ ಬಂದಿದ್ದಕ್ಕೆ ಅವತ್ತು ಪೂಜೆ ಮಾಡುವಂಥದ್ದು ಇದು. ಇದು somuvati amavasya ಅಂತಂದು ಅವತ್ತಿನ ದಿನ ಮಾಡೋ ಬೇರೆ ವೃತ್ತ ಇದು. ಇವತ್ತು ಅವತ್ತಿನ ದಿನ ಎಲ್ಲರೂ ಉಪವಾಸ ಇದ್ದು 108 ಸರಿ ಈ ರೀತಿ ಅರಳಿ ಗಿಡಕ್ಕೆ ಈ ರೀತಿ ದಾರವನ್ನು ಸುತ್ತುತ್ತಾರೆ. 108 ಅದು ನೆನಪಿಗಿರಲಿ ಅಂತಂದು, ಇಲ್ಲ ನೆನಪಾರಬಾರ್ದು ಅಂತಂದು ಚಾಕ್ಲೇಟು ಈ ರೀತಿ ಏನಾರು ತೊಗೊಂಡು ಬಂದು ಒಂದು ಸುತ್ತಾಗತ್ಲೇ ಒಂದನ್ನ ಹಿಂಗೆ ಒಂದು ಕವರಿಂದ ಇನ್ನೊಂದು ಕವರಿಗೆ ಹಾಕಿ ಅವ್ರಿಗೆ ಅದು ನೆನಪು ಹಾರಬಾರ್ದು ಅಂತಂದು ಪ್ರತಿಯೊಬ್ಬರು ಮಾಡಾತಿದ್ರು. ಇದ್ರದ್ದು ಒಂದು ದೊಡ್ಡ ಕಹಾನಿ ಇದೆ. Thank you for watching.